ನಿಂದೇನಿಲ್ಲ ಅಲ್ಲಿ. ಅದಕ್ಕ ಸಗುಣ ನಿರ್ಗುಣ, ಮೊದಲ ಸಗುಣ ಬಂದದ ಅಂತ ಹೇಳ್ತಾಳೆ. ಅದಕ್ಕ ಯಾಕೆ ಬರದಾರ? ಬರದವ್ರು ಮಳ್ಳಲ್ಲ ಮಲ್ಲಪ್ಪಣ. ಮೊದಲು ಸಗುಣ ಯಾರು ಬರ ಯಾಕೆ ಬರ್ದಾರಪ್ಪ, ಯಾಕೆ ಅತ್ತಾರಪ್ಪ ಅಂದ್ರ, ಸಗುಣ ಇದು ಸೃಷ್ಟಿ ತಯಾರಾಗಬೇಕಾಗಿದ್ರೆ ಮಾತ್ರ ನಿರ್ಗುಣದಿಂದ ಆಗ್ಯದತ್ತೆ ಸಗುಣ, ಅಲ್ಲಿಂದ ನಿರ್ಗುಣ ಅಂತ ಹೇಳ್ಯಾರ.
ಯಾಕ್ರಿಪ್ಪ? ಹೌದು ಹೌದ್ರಿಪ್ಪ.
ಹೌದು ಹೌದ್ರಿಪ್ಪ, ಹೌದ್ರಿ.
ತಂದೆ ತಯಾರಾದ ಬಳಿಕ ತಾಯಿ ಬಂದಾಳ.
ಹೌದು
ಮೊದಲು ಅವ ತಯಾರು ಬೇಕಲ್ರಿ.
ಮತ್ತೆ ಮೊದಲು ಗಂಡಸ ಮಗ ಹಡಿಲಾರ್ದ ಹೆಣ್ಣು ನೋಡ್ತೀವಿ ನಾವು.
ಅದನ್ನ ಕ್ಯಾಲಿನೂ ಒಂದು ಹಾಡು ತೋರ್ಸಮಲ್ರಿ.
ಹಾ, ಅದಕ್ಕ ಮೊದಲ ಆ ಗಂಡ ತಯಾರಾದಾಗ ಹಿಂದಿಂದ ಹೆಣ್ಣು ತಂಗಿ, ಅದಕ್ಕ ಏನ್ ಮಾಡ್ಯಾರ, ತಾಯಿ ತಂದೆ ಅಂದಾರ.
ಹಾಂ ರೀ.
ಹೌದು
ಇವೆಲ್ಲ ಇಂಥವು ಒಂದು ತರಕ ಶಾಸ್ತ್ರಗಳು ಇಲ್ಲ ತಂಗಿ, ಅಂಥವೇನು ಮಾತಾಡ್ಲಕ್ ಹೋಗ್ಬೇಡ. ಆದ್ರೆ ಚಂದಾಗಿ ಏನೋ ಅಧ್ಯಾತ್ಮದ ಬರ್ತಿತ್ತಂದ್ರೆ ಮಾತಾಡು.
ಹೌದು
ಅದಕ್ಕ ಇದು ಕೊಳ್ಳಿ ಅನ್ನುವಂಥದ್ದು ಏನದ, ಅಸ್ಥಿ ಪಂಜರ ಕಟ್ಟಿಗೆ ಹೊರೆಯಾಗ ಕೊಳ್ಳಿ ಮರಿ ಆಯ್ತು, ಸ್ಥಿರ ಎಂಬು ಕಾಮ ಉಳಿದು ಅಸ್ಥಿರ ಪಂಜಿ ಸುಟ್ಟವಾಯ್ತು.
ಹೌದು. ಹಿಂಗದದು.
ನಿನಗೆ ಬಡ್ಡೆಂದು ಒಂದೇ ಹೇಳ್ತೀನಿ, ಒಟ್ಟು ಮತ್ತೆ ಕಲ್ಸಲ್ಲ ನಿನಗೆ.
ಹೌದು
ಮತ್ತೇನು ಹೇಳ್ತಾರೆ ಮಾಸ್ತರು?
ಅದಕ್ಕೆ ಪೃಥ್ವಿ ಆಪ ತೇಜ ವಾಯು ಆಕಾಶನು ಪಂಚಮಹಾಭೂತಾದಿಗಳಿಂದ ತಯಾರಾಗಿದೆ ಇದು ಕೊಳ್ಳಿ.
ಹೌದು ಹೌದು ತಯಾರಾಗ್ಯದ್ರಿ.
ಈ ಶರೀರ ಅನ್ನುವಂಥದ್ದು ಒಂದು ಕೊಳ್ಳಿ.
ಹಾಂ ರೀ.
ನಿಮ್ದೇನ್ರಿ ಮಾಸ್ತರ?
ಅಂದ್ರಿ ನಮ್ಮ ಬಾಗಪ್ಪ ಮಾಸ್ತರ ಏನಂತಾರ್ರಿ, ನೀ ಕುಸ್ತಿ ಹಿಡಿದ್ ನಾ ಎತ್ತಿ ಹೋಗಿದ್ನಂದ್ರ ನೀ ಉಳಿಲಿಕ್ಕಿಲ್ಲ ಅಂತ ಹೇಳ್ತಾರೆ.
ಹೌದು, ಸಾಯ್ತಿರತ್ ನೀವು.
ಅಕ್ಕಿ ಹೇಳ ಎರಡು ಕಿಲೋ ಅದ ರೀ, ನಾವು ಅದೀವಿ ಎಂಬತ್ತು ಕೆ ಜಿ ಅದೀವಿ, ಹೆಂಗೆ ಎತ್ತತಿರ್ಬೇಕು ಹೆಣ್ಮಗಳಿರಿ?
ಎಲ್ಲ ಏನೋ ಮಾತಿಗೆ ಅಂದಾಳ ಬಿಡು,
ಗಸ ಗಸ ನಡೆಯೋರು
ಹಿಂಗೇನ್ರಿ
ಇರ್ಲಿ ಅದು.
ಈಗೆಲ್ಲ ಕುಸ್ತಿ ಹಿಡಿತಾಳಂತ.
ಇರಿ, ಎತ್ತಿ ಒಯ್ಯೋದು ಕುಸ್ತಿ ಆಡೋದು ಇದ್ರಾಗ ಏನು ಕೆಲಸ ಇಲ್ಲ, ಮಾತಿನ ಕುಸ್ತಿ ಅದ.
ಹೌದು ಹೌದು ಹೌದ್ರಿಪ್ಪ.
ಹಾ, ಮಾತಿನ ಕುಸ್ತಿ ಮಾಡೋದು. ಅದಕ್ಕೆ ಪೃಥ್ವಿ ಆಪ ತೇಜ ವಾಯು ಆಕಾಶನು ಪಂಚಮಹಾಭೂತಾದಿಗಳಿಂದ ಈ ಶರೀರ ನಿರ್ಮಿತ ಆಗ್ಯದ. ಈ ಶರೀರ ಅನ್ನೋದೊಂದು ಕೊಡ್ಲಿ.
ಹೌದು
ಇದಕ್ಕೆ ಮೂರು ಅವಸ್ಥೆಗಳದಾವು. ಒಂದಿಲ್ಲ ಒಂದು ಹೊಟ್ಟೆಗೆ ಸಾಯ್ತದಲ್ಲ ಒಂದು ಕೂಸತ್ ಕೇಳಿದಲ್ರಿ.
ಹೌದು, ಹೊಟ್ಟೆ ಸಾಯ್ತತ್ರಿ.
ಹಿಂದಿನ ಜನ್ಮದಾಗ ಅಷ್ಟೇ ದಿನ ಉಳ್ದಿರ್ತಾವ, ಅಷ್ಟೇ ದಿನ ಜನನಿ ಗರ್ಭದಾಗಿದ್ದು ಹೊಟ್ಟೆಗೆ ಸಾಯ್ತದ್ರಿ ಅದು.
ಹೌದು ಹೌದ್ರಿಪ್ಪ.
ಸುಳ್ಳಂದ್ರೆ ಓದಿ ನೋಡು, ನಿನ್ನಂಗೆ ಟೆನ್ನಿ ಟೆನ್ನೆನ್ ಸಚ್ಚ ಏನ್ರಿ ಮಾತಾಡ್ಲಕ್ ಹೋಗಲ್ಲ ನಾ.
ಕಾಜಿನ ಮಾತಾಡಂಗಿಲ್ಲ.
ಸಿಗಲಿಲ್ಲ ಅದು ವಿಷಯ, ನಾವು ಓದೋದರ ಬಂದಿದ್ದಿಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ.
ಹೌದು
ಬರಬರ ಅದ್ರಿ.
ಟೆನ್ನೆನ್ ಸಚ್ಚಲಕ್ ಹೋಗ್ಬೇಡ್ರಿ, ಅದು ಕಿವುಡ್ರ ನ್ಯಾಯದಂಗ ಅದು ಕೆಲಸ ಕೊಡಲ್ಲ.
ಹೌದು.
ಅದಕ್ಕಾಗಿ ಏನ್ ಹೇಳ್ಬೇಕಾಗಿದೆ ಈಗ,
ಏನ್ ಹೇಳ್ತೀರಿಪ್ಪ, ಚಂದಾಗಿ ಹೇಳ್ರಿ.
ಜೀವ ಬಂದು ಶರೀರದೊಳಗ ಯಾವ ದಾರಿಲೆ ಬಂದಾದಂದಿ, ಪೂರ್ವದ್ವಾರದಿಂದ ಜೀವ ಪೂರ್ವದ್ವಾರದಿಂದ ಖರೆ ಬಂದೈತಿ ಜೀವನ. ಪೂರ್ವದ್ವಾರ ಯಾವುದು ಇಷ್ಟೇ ಹೇಳಿ ಮಾಡ್ರಿ ಗಾಯನ.
ಗಾಯನ
ಮೇಘದೊಳಗ ಸೇರಿ ಜೀವ ಭೂಮಿಗೆ ಬಿದ್ದದ ಹವಾದಿಂದೆ, ಸಸ್ಯದೊಳಗ ಸೇರ್ತು ಹುಡುಗಿ ಕೇಳ ಶಾಣ್ಯರನ. ಉಂಡ ಅನ್ನದಿಂದ ತಂದಿ ಗರ್ಭಕ ಬಂತು ಚೈತಾನ, ಅನ್ನದಿಂದ ರಕ್ತ, ರಕ್ತದಿಂದ ವೀರ್ಯ ಕ್ರಮೇಣ.
ಮೂರು ತಿಂಗಳ ತಂದೆಯಲ್ಲಿ ಬಿಂದುದೊಳಗ ವಾಸ ಮಾಡಿ ತಾಯಿ ಗರ್ಭಕ ಬಂತು ಶಿಶುವ ಸೂಕ್ಷ್ಮ ಪ್ರಮಾಣ. ಶುಕ್ಲ ಸೋಣಿತ ಕೂಡಿಯ ಆತೋ ಮುಂದ ಪಿಂಡ ನಿರ್ಮಾಣ. ಶುಕ್ಲ ಶೋಣಿತ ಕೂಡಿಯ ಆತೋ ಮುಂದೆ ಪಿಂಡ ಉತ್ಪನ್ನ. ಯಾವ್ಯಾವ ಸಮಯಕ್ಕ ಜೀವ ಯಾವ ಸ್ಥಾನಕ್ಕೆ ಇರ್ತಾನಂದಿ, ಕಂಠ ನೇತ್ರ ಹೃದಯ ಸ್ಥಾನ ಅವನ ಠಿಕಾಣ. ಸ್ವಪ್ನ ಸುಸುಪ್ತಿಯಲ್ಲಿ ಜಾಗ ಮಾತ್ರ ಬದಲ ಮಾಡ್ಯಾನ. ವಿಶ್ವನಾಮ ಜೀವ ಜಾಗ್ರದೊಳಗ ನೇತ್ರಕ್ಕಿರ್ತಾನ. ಸ್ವಪ್ನದೊಳಗ ಕಂಠಕ್ಕೆಂದು ತೇಜಸ್ಸೆಂದು ಅನಿಸಿಕೊಂಡು ಸುಸುಪ್ತಿ ಒಳಗ ಹೃದಯ ಸ್ಥಾನಕ ಸಾಕ್ಷಿ ಆಗ್ಯಾನ. ಪ್ರಾಜ್ಞೆ ಅನಿಸಿಕೊಂಡು ಹೃದಯ ಸ್ಥಾನಕ ಜ್ಯೋತಿ ಬೆಳಗ್ಯಾನ. ಪ್ರಾಜ್ಞೆ ಅನಿಸಿಕೊಂಡು ಹೃದಯ ಸ್ಥಾನಕ ಜ್ಯೋತಿ ಬೆಳಗ್ಯಾನ. ಈ ಜಡದೇಹಕ ಜೀವ ಬೇಕ ಆತನಿಂದ ಬೆಳಕ ಕಾಣೋದು ಎಲ್ಲ ಠಳಕ ನೋಡು ನೀನು ತಿಳದ, ನೋಡು ನೀನು ತಿಳದ. ನಿನ್ನ ಅಂಗದ ಮಂಗ ಭಾವ ಅಳದ ಮಂಗ ಭಾವ ಅಳದ. ಆತ್ಮ ರಾಮ ಗಂಡ ದೇಹಯಕ ಬಂದು ಮಣ್ಣುರ್ಕ ಕನ್ಯಾ ನೋಡಿ ಒಪ್ಪಿನೋ ಆ ಕನ್ಯಾ ನೋಡಿ ಒಪ್ಪಿಕನ ತಮ್ಮ ಮನಕ ಕೇಳು ತಂಗಿ ನೀನು ಸೀದಾ ಕೇಳು ಇದರ ಭೇದ. ಶತ ಕೋಟಿ ದೇವತರೆಲ್ಲ ಸೀದಾ ದೇವತರೆಲ್ಲ ಸೀದಾ. ಕನ್ಯಾ ನೋಡಿ ಒಪ್ಪಿ ತಮ್ಮ ಮನಕ ಬಂದು ಇಲ್ಲಿ ತನಕ ಕುಂಕುಮ ಹಚ್ಚಿ ಲಗ್ನ ಮಾಡ್ಯಾ, ಕುಂಕುಮ ಹಚ್ಚಿ ಲಗ್ಗ ಮಾಡ್ಯಾರ ಲಗ್ನ ಮಾಡ್ಯಾರ ಲಗ್ನ. ಆ ಶಡಕ ಮಾಡೋನು ಕಾರ್ಯ ಶುದ್ಧ ಮಾಡೋನು ಕಾರ್ಯ ಶುದ್ಧ.
ಅಂದ್ರ ಯಾವ ಮಿತಿ ಯಾವ ತಾರೀಕು ದಿನ ಲಗ್ನ ಮಾಡಿದ್ರ ಅಂತ ಹೇಳಿ ಕೇಳ್ತಾರೆ. ಮಾತು ಸಣ್ಣದಲ್ಲ.
ಹೌದ್ ಹೌದ್ರಿಪ್ಪ, ಕೇಳ್ಯಾರ್ರಿ.
ಏನ್ ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ?
ಏನ್ ಹೇಳ್ತ್ರಿಪ್ಪ?
ಶುಕ್ಲ ಪಕ್ಷ ಪ್ರತಿಪದೆಯ ರವಿವಾರ ಅಗ್ನಿ ನಕ್ಷತ್ರಕ
ಲಗ್ನ ಮಾಡ್ಯಾರ.
ಲಗ್ನ ತಯಾರ ಮಾಡಿದಾರೋ ಮುಹೂರ್ತ ನೀವಾಳ. ಬೃಹಸ್ಪತಿ ಭಟ್ಟಾಜಿ ಪಂಚಾಂಗ ಹೇಳಲು ಬಹಳ ಝಳ ಝಳ. ಮಂಗಲ ಕಾರ್ಯದಲ್ಲಿ ತರಗುಳ್ಳಿಲ್ಲ ಯಾವ ಅಮಂಗಳ. ಓಮನಾದ ಕಲೆ ಬಿಂದು ರೂಪದಿಂದ ಪ್ರಾಣಂಕೂರ. ಇದೇ ಮುಖ್ಯ ಪ್ರಥಮದಲ್ಲಿ ಜೀವದ ಜೀವಾಳ. ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾಳ. ಇತ್ತ ಶಕ್ತಿ ಕ್ರಿಯಾಶಕ್ತಿ ಅಂದ್ರ ಒಳಕಲ್ಲ ಪೂಜೆ ಯಾರು ಮಾಡಿದ್ರು ಯಾರು ತಂದ್ರವ ಅಂತ ಹೇಳಿ ಕೇಳಿದ್ರಿ ನೋಡ್ರಿ.
ಹೌದ್ ಹೌದ್, ಒಳಕಲ್ ಪೂಜೆ ಯಾರು ಮಾಡ್ಯಾರತ್ರಿ?
ಹೌದ್ರಿಪ್ಪ.
ಹಾ, ಒಳಗೆ ಮಾತಾಡೋರು ತರಕಾರಿ ಇರ್ಬೇಕು, ಲಕ್ಷ ಕೊಟ್ಟವ್ರಿಗೆ ತರಕದ.
ಹೌದ್, ತರ್ಕಿರ್ತೀರಿಪ್ಪ.
ಅದಕ್ಕೇನು ಹೇಳ್ಬೇಕಾಗ್ಯದ?
ಏನ್ ಹೇಳ್ತೀರಿ?
ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಒಳಕಲ್ ಪೂಜಾ ಮಾಡಿದಾರು.
ಮುಂದೇನ್ ಮಾಡ್ಯಾರ್ರಿ?
ದೇವದಾನವರೆಲ್ಲ ಬಂದು ಆ ಹಂದರ ಹೊಡೆದಾರ. ಮೇಘ ತಾರಾಗಣ ಯಕ್ಷ ಕಿನ್ನರ ತೊಳಲ ಬಿಗಿದಾರ. ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ. ದೇಖರೇಖಿ ಮಾಡುವುದಕ್ಕ ಮಿಕ್ಕಿದ ನಮ್ಮ ವಿಷ್ಣು ದೇವ.
ಹೌದು.
ಲೆಕ್ಕಪತ್ರ ಇಟ್ಟ ನಮ್ಮ ಸೃಷ್ಟೀಶ್ವರ ಗಣಪತಿ ಷಣ್ಮುಖ ಸ್ವಾಮಿ ಓಡ್ಯಾಡುವುದಕ್ಕ ಬಹಳ ಚಾತುರ. ಗಣಪತಿ ಷಣ್ಮುಖ ಸ್ವಾಮಿ ಓಡ್ಯಾಡುವುದಕ್ಕ ಬಹಳ ಚಾತುರ. ಏ ಸಪ್ತ ಋಷಿಗಳ ಅರಿಶಿಣ ತಂದ, ವಾಯುದೇವ ಹಾಲಗಂಬ ತಂದ.
ಮುಂದೇನ್ ಮಾಡ್ತಾರಪ್ಪ?
ಚಂದದಿಂದ ಎಲ್ಲರೂ ಕೂಡಿ ಕಾರ್ಯ ಸೌರ್ಷಾರ. ಚಿತ್ರ ಸೈನ ಊರ್ಧ್ವಶಿರ ಅರ್ಧ್ವಶಿರ ಗಂಧರ್ವರ ಯಕ್ಷ ಕಿನ್ನರ ಗಣ ಎಲ್ಲ ಆ ಇನ್ನ ಭೃಂಗಿ ಇವರು ಮಾತ್ರ ಖರೆ ಬಾಜಿ ಊರ್ಯಾರ. ಸಪ್ತ ಋಷಿಗಳ ಸತಿಯರೆಲ್ಲ ಸಾರುಣಿಗೆ ಹಾಕಿ ರಂಗ ಒಯ್ದು ಅಂಗಳ ಚಳಿಯ ಹೊಡೆದು ಎಲ್ಲ ಶೃಂಗಾರ ಮಾಡ್ಯಾರ. ಹಿಂಗ ದೇವ ದೇವತರೆಲ್ಲ ಲಗ್ನದ ಕಾರ್ಯ ಹೂಡ್ಯಾರ.
ಆ ಹಿಂಗ ದೇವ ದೇವತರೆಲ್ಲ ಲಗ್ನದ ಕಾರ್ಯ ಹೂಡ್ಯಾರ. ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹಪ್ಪಳ ಸಂಡಿಗೆ ಮಾಡಿದಾರು.
ಮುಂದೇನಾಯ್ತಿಪ್ಪ?
ರಂಭಾ ಓರ್ವಶರು ಹೋಳಿಗೆ ಹುಗ್ಗಿ ಮಾಡ್ಯಾರ. ಆ ಪರಮಾನಂದ ಜಡಮತಿ ಅತ್ತಿ ಮಾವ ಬಂದಾರ. ಸಪ್ತವರ್ಣ ಸಹಿತ ಆ ಸಪ್ತವರ್ಣದ ಆಹೇರಿ ತಂದಾರ. ವಿಶ್ವಕರ್ಮ ಪತ್ತಾರ ಮಾಡಿದ ಏಕಭಾವದ ತಾಳಿ ತಂದು ಮದಿಮಗಳ ಕೊರಳಾಗೊಯ್ದು ಗುಳ್ಳ ಕಟ್ಟ್ಯಾರ.
ಹೌದು.
ಎಲ್ಲರೂ ಲಗ್ನ ಮಾಡೇ ತೀರುನಂತ ಹಿರಸ ತೊಟ್ಟಾರ. ಆ ಎಲ್ಲರೂ ಲಗ್ನ ಮಾಡೇ ತೀರುನಂತ ಹಿರಸ ತೊಟ್ಟಾರ. ಚಂಡಿಮುಂಡಿ ಚೌಡೇಶ್ವರಿ ಮಹಾಕಾಳಿ ರುದ್ರಾಯಣಿ ಗಂಗಾ ಭಾಗೀರಥಿಯರು ಬಂದು ಅರಿಶಿಣ ಹಚ್ಚಾರ. ತುಂಗಭದ್ರ ಮುತ್ತೈದೇರು ಬಂದು ನೀರ ಎರೆದಾರ. ಅತ್ತಿ ಮಾವ ತಂದ ಸಪ್ತ ವರ್ಣದ ಆಹೇರಿ ಮಾಡ್ಯಾರ. ಏ ವಿಶ್ವಕರ್ಮ ಪತ್ತರ ಮಾಡಿದ ಏಕಭಾ ಅಷ್ಟ ದಿಕ್ಪಾಲಕರು ಬಂದು ಸುರುಗಿ ಮಣಿಯ ಆಗಿದಾರು. ಪಂಚತತ್ವದ ಸುರುಗಿ ಸುತ್ತ್ಯಾರ ಪಂಚಪದರ ಸತ್ವ ರಜೋತ್ತಮ ಹಾಕಿದಾರು ಮೈ ಮೇಲೆ ಬಂಗಾರ. ಅಸತ್ವ ರಜೋತ್ತಮ ಹಾಕಿದಾರು ಮೈ ಮೇಲೆ ಬಂಗಾರ. ಬ್ರಹ್ಮ ಹೂಗಾರ ಹೂವ ತಂದಿದ್ದ ಭಾಸಿಂಗ ಬೀಗದಿದ್ದ ತೆಲಿಗಿ ಕಟ್ಟಿದ್ದ ವ್ಯಕ್ತಿದಿಂದ ಚತುರ ವ್ಯಕ್ತಿದಿಂದ ಚತುರ. ಹಳೆ ಬಂತು ಆವಾಗ ಭರಪೂರ ಆವಾಗ ಭರಪೂರ.
ನಾನು ಭೌಮ ಶುಕ್ರರೆಲ್ಲ ನೆರೆದ ಮದ್ದತ ಆದ ಬುಧ ಬೃಹಸ್ಪತಿ ಬಂದ ಭಟ್ಟಾಜಿ ತಯ್ಯಾರ ಭಟ್ಟಾಜಿ ತಯ್ಯಾರ. ವೇದ ವಿಧಿರೂಪ ಮಂತ್ರ ಓದ ಶಾರ ಮಂತ್ರ ಓದ ಶಾರ. ಅಕ್ಕಿ ಕಾಳ ಹಂಚಿದ ಭೌಮ ಬುಧ ವೀರಭದ್ರ ಬಂದ ಶನಿ ರಾವು ಗಂಧ ಮಾಡ್ರೋ ಸರ್ವ ಮಾಡ್ರೋ ಸರ್ವಾರ. ರಾವು ಕೇತು ಪಾರಕ ನಿಂತಾರ ಪಾರಕ ನಿಂತಾರ. ಅಗಸ್ತ್ಯ ವಶಿಷ್ಠ ವ್ಯಾಸಮುನಿ ಗೌಡ ಗಣಾಚಾರ್ಯ ಆದ್ರು.
ಮತ್ತೆ ಯಾರಾದ್ರಿಯಪ್ಪ ಅಲ್ಲಿ?
ರೋಮೇಶ್ವರ ಸುಕ್ಮುನಿ ಬಂದ್ರು ಸಪ್ತ ಋಷಿಗಳ.
ಮಾಡ್ಯಾರ ಅಲ್ಲಿ.
ವಿಧಾನ ಪೂರ್ವಕ ಎಲ್ಲರೂ ಕೂಡಿ ಒಗದಾರ ಅಕ್ಕಿ ಕಾಳ.
ಏ ಮುಗಿದ್ ಹೋಯ್ತು ಹೆಣ್ಮಗಳು.
ಇದನ್ನ ಸುಳ್ಳ ಅಂದ್ರ ಗುದ್ದಿ ಗೂದಿ ಕೆಡವ್ಯಾರೋ ಮಾಳ. ಓಮನಾದ ಕಲೆ ಬಿಂದು ರೂಪದಿಂದ ಪ್ರಾಣಂಕೂರ. ಇದೇ ಮುಖ್ಯ ಪ್ರಥಮದಲ್ಲಿ ಜೀವದ ಜೀವಾಳ. ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾಳ. ಅಂದ್ರ ಜಗಳ ತೆಗೆದು ಒಯ್ರಿ ಇದ್ರಿಗಿರ್ಬೇಕ್ರಿ.
ಹೌದು ಹೌದು ಹೌದ್ರಿಪ್ಪ.
ಯಾರು ಇಲ್ಲೇ ಅಲ್ರಿ, ಯಾರು ಕೂಡ ಮಾಡ್ಬೇಕ್ರಿ?
ಏನು ಇಲ್ಲೇ.
ಅವ್ರ ಲಗ್ನದ ಮುಸ್ರಿ ತಿಕ್ಕವ್ರಿಗತ್ಲೆ ತಿರ್ಗಾಡ್ಲಕತ್ತಾರ ಆ ಕಡಮ್ ಈ ಕಡಮ್.
ಹಾ ಮತ್ತ ಏ ಬಾಬು ಹಿಂಗ್ಯಾಕೆ ಮಾತಾಡ್ಲಕತ್ತಿ ಓತ್ ಕೇಳ್ತಾಳ.
ಹೌದು,
ಮತ್ತ ಯಾವಾಗಲೂ ಸ್ಟೇಜ್ ಬಿಟ್ಟು ಹೊರಗೆ ಹೋಗ್ಬಾರ್ದು.
ಮಾತಾರಿಲ್ಲ.
ಏನೋ ಲಘುವಿ ಒಂದ್ಯಾಕೆ ಬಂದ್ರೆ ಹೋಗಿ ಬಾ, ಚಾ ಕುಡಿ, ನಿನ್ನಂಗೆ ಹೋಗ್ತೀವಿ ನಾವು ಸೈರಿ ನಾಯಿ ಹೆಂಗ ಮಾಡ್ಲಕ್ ಹೋಗ್ಬೇಡದು.
ಹೌದು ಹೌದ್ರಿ.
ಮಕ್ಳು ಹೇಳ್ಬಾರ್ದವ ತಂಗಿಗೆ ಅಂತಂದ್ರೆ ಮ್ಯಾಕೆ ಹೋಲಕತ್ತಿ. ಸುಮ್ಮ ಚಂದ ಕೂತು ಪದ ಕೇಳು, ಹೌದು ಅಲ್ಲ?
ಮತ್ ಹೇಳೋಣ ಎತ್ ತೆಗಿತೀನಿ ಅಂತ ನಿಂದಿರ್ತಾರ.
ಹ್ಞೂ ಎತ್ತಿ ಒಯ್ತಾಳ ತಿನ್ನು.
ಹೌದು ಹೌದು, ಎತ್ ಬೇಕಿ ಮಾರಿ ನೋಡ್ರಿ.
ಅದಕ್ಕೆ ಈಗ ಮುಂದೆ ಏನು ಹೇಳ್ಬೇಕಾಗ್ಯದಂದ್ರ, ಹ್ಞೂ ಯಾಕ್ರಿ ಅಂದ್ರೆ ಯಾಕ್ರಿ ಅಂತಾಳೆ, ಏನ್ರಿ ಅಂದ್ರೆ ಏನ್ರಿ ಮಾತಾಡೋ ಅರ್ಥದ ಮ್ಯಾಗ ಮಾತಾಡಿ.
ಏನ್ ಹೇಳ್ತೀರಿಪ್ಪ? ಹೌದು
ಸದ್ ನಾವು ಅಂದೇವಲ್ಲ, ಒಳ್ಳ ತಂದಾಳ ಕುಟ್ಲಾಕ ಹಾರಿಲ್ಲ, ಕೊಳಮಲಿ ಕಳಿಗಿ ನೀ ನನಗ ಮೀರಿಲ್ಲ, ಒಳ್ಳೇದೆಂದು ಒಪ್ಪಿ ಹಲ್ಲು ಬಿದ್ದ ಹಳಿ ರಂಡಿ ಸುಮ್ಮ ಸುಮ್ಮನೆ ಜಾರಿಲ್ಲ ಅಂತ ನಂದೇವಾಡಿ ಕವಿ.
ಹೌದು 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 ಅಂದಾರಿಪ್ಪ.
ಇದು ಶರೀರದೊಳಗೆ ಅದ ತಂಗಿ, ನಿನಗೆ ಬೇಯ್ದಿದ್ದಲ್ಲ ಅದು.
ಕರೆ. ಹೌದು
ಹಿಂಗೇನ್ರ ಅರ್ಥಕ್ಕೆ ಹಚ್ಚಿ ಬೇಯ್ತಿದ್ದೆ ಅಂದ್ರೆ ಬೇಯಿ ಏಸರ ಬೀಗಳ ಬೇಗಳಿದ್ದು ಅಂದ್ರೆ, ಹೆಣ್ಮಕ್ಳು ಬೇಗಳಂದ್ರೆ ಎಂಥ ಚಂದ್ರಿ, ಇದಕ್ಕೆ ಬರಲ್ಲ ಹೆಣ್ಮಕ್ಳು ಬೇಗಳೇ ಹೊಟ್ಟೆ.
ಹೌದು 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 ಬರಂಗಿಲ್ರಿ.
ಅತ್ತಾರ ನೋಡ್ರಿ ಹೆಣ್ಮಕ್ಳು ಏವ, ಆದ್ರ ದೀಪದಾಗ ಹುಚ್ಚು ಒಯ್ಲಿ ಏವ ಅತ್ತಾರ.
ನಾಯಿ ಹುಚ್ಚಿ ಒಯ್ಲಿ.
ಆ ನಾಯಿ ಹುಚ್ಚಿ ನೀವು ದೀಪ ಹಚ್ಚ್ರಿ, ಪೆಟ್ರೋಲ್ ಹ್ಯಾಂಗ ಉರಿತದ ಹಂಗ ಉರಿತದ್ರಿ.
ಹಿಡಿಯ ತ್ರಾಣ ಬೇಕಲ್ರಿ, ಹಿಡಿಯ ತ್ರಾಣ ಬೇಕಲ್ರಿ.
ಅವ್ರ ಹೆಣ್ಮಕ್ಳು ಎಷ್ಟು ಶೃಂಗಾರ ಬೇಗಳು ಬೇದಾರ್ರಿ, ಅಂತ ಬೇಗಳು ಬೇ ಬರಲ್ರಿ ಇದಕ್ಕ ಮೂರಾದಿ ಮಣ್ಣು.
ಹೌದು.
ಮತ್ತೇನತ್ತಾರ ಹೆಣ್ಮಕ್ಳು, ಆದ್ರ ಮನಿ ದೇಗಲಾಗ್ಲಿ ಅವ್ವ ನೋಡ್ರಿ, ದೇಗಲಿ ಎಂದು ಕಟ್ಟ್ಯಾರು ಇನ್ನ ಅದಾವ ಕ್ರತ ತ್ರಿತ ದ್ವಾಪರ ಕಲಿಯುಗ ಬಂದ್ರು
ಏನಂತಾರಪ್ಪ?
ಅವು ಬಿದ್ದಿಲ್ಲ ರೀ,
ಹೌದು
ಮತ್ತ ಅಂತ ದುರಸ್ತ ಮನಿಯಲ್ಲಿ ಅವನಿಗೆ ತಂದ್ರೆ ಬೇಯ್ತಾರಂದ್ರ ಅವ್ರು ಎಂತ ಪುನಃ ತೆಗಿತಾರ.
ಹೌದು
ಅವ್ರ ಬೇಗಳನೇ ಬೇರೆ ರೀ.
ಇದಕ್ಕೆ ಅಂತ ಬೇಗಳು ಬರಲ್ರಿ, ಇದು ಬೇರೆ ಬೇರೆ. ಹಿಂಗ ಅರ್ಥ ಕಚ್ಚಿ ಏನ್ರಿ ಇದ್ದು ಅಂದ್ರೆ ಬೇಯಿ ತಪ್ಪೇನದ. ಇದು ಒಳ್ಳ ತಂದಾಳ ಕುಟ್ಲಾಕ ಹಾರಿಲ್ಲ ಅಂತ ಎದಕ್ಕಂದಾರ ಅವ್ರು.
ಹೌದು
ಕೊಳಮಲಿ ಕಳಿಗಿ ನೀ ನನಗ ಮೀರಿಲ್ಲ, ಒಳ್ಳೇದೆಂದು ಒಪ್ಪಿ ಹಲ್ಲ ಬಿದ್ದ ಹಳಿರಂಡಿ ಸುಮ್ ಸುಮ್ಮನೆ ಜಾರಿಲ್ಲ ತನ್ನ ಕವಿ.
ಹೌದು
ವಿಚಾರ ಮಾಡಿಕೆ ಮಾತಾಡ್ತವ ಯಾವಾಗಲೂ. ನಿನಗ ನಾಯಿ ಅಂದಿಲ್ಲ, ನಾ ನಾಯಿ ಸಂತಿ ಮಾಡ್ದಂಗ ನೀವು ಮಾಡಬೇಡ್ರಿ ಅಂತ ಹೇಳ್ದೆ ನಾ ಅಷ್ಟೇ.
ಹೌದು ಹೌದ್ರಿಪ್ಪ.
ವಿಶ್ವಾಮಿತ್ರ ಇದು ದ್ರೋಣಾಚಾರ್ಯದು ತಂದು, ದ್ರೋಣಾಚಾರ್ಯದ ಮಕ್ಕಳು ಏನೋ ಗುರುತಿದ್ದಂಗ ಅದ್ರಿ ನಮ್ಮ ವಿದ್ಯಾಶ್ರೀ ತಂಗಿ.
ಹೌದು ಹೌದು
ಹೌದು ಹೌದು ಹೌದು ಹೌದು.
ಆ ದ್ರೋಣಾಚಾರ್ಯ ಸಮಾಧಿ ಎಲ್ಲಿ ಆಯ್ತಾ ತಂಗಿ?
ಗೊತ್ತದ್ರಿ.
ಅವ್ರು ಹೇಳ್ತಾರಲ್ರಿ, ಓದ್ಯಾರ್ರಿ ಓದ್ಯಾರ
ಓದ್ದಂಗೆ ಕಾಣ್ತಾಳ್ರಿ ವಚನ ರೂಪ ಮಹಾಭಾರತ.
ಏ ಹೇಳ್ತಾರೆ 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 ಶಾಣ್ಯಾರ.
ಓದ್ಯಾರ ಓದ್ಯಾರ.
ಆಗಾವ ಮಕ್ಕಳು ಮಾತಾಡ್ತಾಳ್ರಿ.
ಏನ್ರಿ
ಹ್ಮ್ ಹೇಳ್ತಾಳ ನೋಡ್ರಿ, ಅವರೇ ಹೇಳ್ತಾರ ಅವರೇ ಕೇಳ್ತಾರ. ಇಂಥ ಅಪಭ್ರಂಶ ಶಬ್ದಗಳು ಅವಕ್ಕೆ ಹಚ್ಚಬೇಡ್ರಿ ಅಂತ ಹೇಳಿದ್ವಿ ನಾವು.
ಹೌದು ಹೌದ್ರಿಪ್ಪ.
ಕೊಳ್ಳಿ ಸಿಕ್ಸಿದನ್ನ ಕಡಿಡೇವೆ ಅಂತ ಹೇಳಿಕೆ ಏನ್ ಹೇಳಿದ್ರಿ ಅಂದ್ರೆ ಕವಿಗಳು ಜೀವನನೇ ನಾಶ ಆಗಿರ್ತದೆ. ಇಂಥ ಪದ್ಯ ಮಾಡ್ಬೇಕಾದ್ರೆ ರವಿ ಕಾಣಿಸಲಾರ ವಸ್ತು ಕವಿ ಕಂಡಾನಂತ ಹುಡುಗಟ್ಟಿಗೆ ತಗದಲ್ಲ, ಅವ್ರು ಕೊಟ್ಟಿದ್ದೇ ನಮಗ್ ಕಲ್ತು ಹಾಡ್ಲಕ್ ಬರಂಗಿಲ್ಲ.
ಹೌದ್ರಿಪ್ಪ.
ಅದಕ್ಕೆ ಇಂಥ ಹೊಲಸು ಶಬ್ದಗಳು ಹಚ್ಚಿ ಅದ್ರ ಉತ್ತರ ಹೇಳ್ಬೇಡ್ರಿ ಅಂತ ಹೇಳಿ ನಾಟೆ.
ಅದು ಬಿಟ್ಟೆ ಹೇಳ್ಬೇಕಂತ ಹೇಳಿರಿ.
ಬಂದ್ರೆ ಹೇಳ್ರಿ, ಬರ್ಲಿಕ್ಕಂದ್ರೆ ಜೋರಿಲ್ಲ ಅಂತ ಹೇಳಿ ನಾನು.
ಹೌದು, ನಿಮ್ಗೆ ಅದ್ರ ಕೆದರ ತಿಳಿಲ್ಲ ನಾವು.
ಅದು ಕೆದರ್ಲಕ್ ಯಾಕೆ ಹೋಗ್ತೀರಿ? ನಾ ನಿನ್ನ ಮನ್ಯಾಗ ಬಂದಿನೇನು, ನೀ ಕರ್ಸಿದೇನು ಹಾಡ್ಕಿಗೆ? ಏ ಹುಚ್ಚಿ, ನೀನು ನಾಳೆಗೆ ಯಾರು ಹಾಡ್ಲಕ್ ಹೇಳಕ್ಕಿಲ್ಲ ಹಂಗ ಅಂದೆ ಅಂದ್ರೆ.
ಹಂಗೆ ಹೆಂಗ್ರಿ
ಮತ್ತ ನೀ ಕೇಳಕತ್ತಿದಿ, ನೀ ಕೇಳಕ್ಕೆ ನಿನ್ನ ಮನ್ಯಾಗ ಹುಟ್ಟಿನ ನಾ, ನಿನ್ನ ಮನ್ಯಾಗ ಏನು ಆಳಿದ್ದೀನಿ ಅಂತ ನಾ ಅಂದ್ರ ಈ ಸಭಾದವ್ರು ಎದಕ್ ಕೂತಾರೆ ಇಲ್ಲಿ?
ಅಲ್ಲಾಗ ಬರಲ್ರಿ ಹಂಗ. ಎದಕ್ಕೆ ಸರ್ ನಮಗ್ರಿ?
ಎಲ್ಲ ತೊಗೊಂಡ್ ಬ್ಯಾನ್ ಹತ್ತಾರ
ಹಂಗಲ್ಲ ತಂಗಿ, ಅದು ತೂಕದ ತಕಡಿ ದೈವದವ್ರ ಕೈಯಾಗದ. ಅವ್ರು ಯಾರು ಜವಾಬ್ ಮಾಡಿದ್ರು, ಏನ್ ನಡೆದ ವ್ಯವಹಾರ ಅನ್ನೋದು ಒಬ್ರು ಬಲ್ಲವ್ರು ಕೂತಿರ್ತಾರೆ, ಅವ್ರು ತಕಡಿ ತಗೊಂಡು.
ಹೇಳ್ತಾರ.
ನೀ ಹಂಗೆ ಮಾತಾಡ್ಲಕ್ ಹೋಗ್ಬೇಡ. ನಾ ಮೊದಲೇ ಹೇಳಿನಿ, ಬಂದ್ರೆ ಹೇಳ್ರಿ, ಬರ್ಲಿಕ್ಕಂದ್ರ ಅದ್ರೊಳಗೆ ಕೈ ಹಾಕಲಕ್ ಹೋಗ್ಬೇಡ್ರಿ ಅಂತ.
ತಿಪ್ಪಿ ಕೆದರ್ ಬೇಡ ಮೊದಲೇ ಹೇಳಿವ್ರು ನಾವು.
ಏ ಹೇಳೋದವ್ರೇ ಮಾಡ್ತಾರೆ, ಕೇಳೋದವ್ರೇ ಮಾಡ್ತಾರೆ ಅಂದ್ರೆ ಅದ್ರ ಜವಾಬ್ ಹೇಳಿಲ್ಲ ನಾನು. ಇಂಥ ಅಪಭ್ರಂಶ ಶಬ್ದ ಅದಕ್ಕೆ ಹಚ್ಚಬೇಡ್ರಿ ಅಂತ ಹೇಳಿ ನಟ್ಟೆ.
ಅಷ್ಟೇ ಹೇಳಿದ್ರಿ, ಮತ್ತೆ ಇದು ಬಿಟ್ಟು ದೇವ್ರ ಸಾಕ್ಷಿಯಾಗಿ ನಾವೇನೂ
ಯಾವ ಶಬ್ದ?
ಹಾ, ಅದಕ್ಕೆ ತಂಗಿ ಎತ್ತಿ ಒಗಿಲಕ್ಕ ಅದು ಹೋಗ್ಬೇಡ.
ಅಂದಿಲ್ರಿ.
ಎಲ್ಲಿ ಎತ್ತಿ ಒಗಿತಿ? ಹಿಂಗೆ ಎತ್ತಿ ಎತ್ತಿ ನಿನ್ನ ಸೊಂಟ ಸಣ್ಣ ಆಗ್ಯದ, ನಿನಗೇನ ಗೊತ್ತಿಲ್ಲ. ಏನು ಉಪಯೋಗ ಇಲ್ಲ ಅವೆಲ್ಲ ಕೆಲಸಗಳು. ಅವು ನೀವೇನು ಅಂದಿದ್ದಕ್ಕೆ ಹಂಗೆ ಉತ್ತರಗಳು ಗಪ್ಪನೆ ಬರ್ತಾವ, ಅವು ಏನು ಉಪಯೋಗ ಅಲ್ಲ. ಎಲ್ಲಪ್ಪ.